ಹ್ಞೂ ಬಾ ವಾ.
ಬಾಯ್ ಬಾಯ್ಲೆ.
ಹಾಯ್ ಫ್ರೆಂಡ್ಸ್, ಮೊನ್ನೆ ವೀಡಿಯೋನ ನಾನು ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಗಳೇನು ಊರಿಗೆ ಹೋದ್ಲಲ್ಲ, ಆ ವಿಡಿಯೋದಿಂದನೇ ನಾನು ಇವತ್ತು ಮತ್ತೆ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ ನೋಡಿ. ಹೇಳಿದ್ನೆಲ್ಲ, ನಮ್ಮತ್ತೆ, ನಮ್ಮ ಮಾವ, ನಂತರ ನನ್ನ ಮಗಳು ಕೂಡ ಊರಿಗೆ ಹೋಗ್ತಾ ಇದ್ದಾರೆ. ಯಾವ ಊರಿಗೇನು ಅಂತೇಳಿ ಹೇಳ್ತೀನಿ ಮುಂದಿನ ವೀಡಿಯೋದಲ್ಲಿ ಅಂತ ಹೇಳಿದ್ನೆಲ್ಲ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಂತ. ಮಗಳು, ನಮ್ಮತ್ತೆ, ನಮ್ಮ ಮಾವ ಎಲ್ಲರೂ ಗುಲ್ಬರ್ಗಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಏನಿದೆ ಫಂಕ್ಷನ್ ಅಂತಂದರೆ ನಾಮಕರಣದ ಫಂಕ್ಷನ್. ಅಂದರೆ ನಮ್ಮ ನಾದಿನಿಯ ಡೆಲಿವರಿ ಆಗಿತ್ತು ನೋಡಿ, ಹಾಗಾಗಿ ನಾಮಕರಣದ ಫಂಕ್ಷನ್ ಇತ್ತು. ನಾನು ಹೋಗಬೇಕಿತ್ತು, ಬಟ್ ಮಗಳದು ಚಿಕ್ಕ ಮಗಳದು ಸ್ಕೂಲು ಅದೆಲ್ಲ ಇರೋದ್ರಿಂದ ಹೋಗೋದಾಗಲಿಲ್ಲ ನೋಡಿ ನನಗೆ. ಹಾಗಾಗಿ ಈಗ ಮಗಳು ನಮ್ಮ ಅತ್ತೆಯವ್ರ ಜೊತೆಗೆ ಹೋಗ್ತಾ ಇದ್ದಾರೆ. ಬಾಯ್ ಕೂಡ ಹೇಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು ಕೂಡ. ಇದೇ ಪಾಪಂದು ನಾಮಕರಣ ನೋಡಿ. ನಮ್ಮ ನಾದಿನಿ ಊರು ಬಂದು ಗುಲ್ಬರ್ಗದಲ್ಲಿ ಇರ್ತಾರೆ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಆದಷ್ಟು ಫೋಟೋ ಕೂಡ ಶೇರ್ ಮಾಡಂತ ಹೇಳಿದ್ದೆ. ವೀಡಿಯೋ ಮಾಡ್ಕೊಳ್ಳೋದಾಗಲಿಲ್ಲ ಅಂತ ಜಾಸ್ತಿ, ಹಾಗಾಗಿ ಫೋಟೋ ಅದೆಲ್ಲ ತಗೊಂಡು ಬಂದಿದ್ಲು ನೋಡಿ. ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾಮಕರಣದ ಫಂಕ್ಷನ್ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಾಯ್ತಂತ ಕೂಡ ಹೇಳ್ಬೋದು. ಅಡುಗೆ ಕೂಡ ತುಂಬ ಚೆನ್ನಾಗಿತ್ತಮ್ಮ ಅಂತಲೂ ಹೇಳಿದ್ಲು ನೋಡಿ. ಹಾಗೆ ನಮ್ಮ ರಿಲೇಷನ್ನಲ್ಲೇ ಅವಳ ಫ್ರೆಂಡ್ ಕೂಡ ಸಿಕ್ಕಿದ್ಲಂತ, ಹಾಗಾಗಿ ಒಂದು ಫೋಟೋ ಕೂಡ ಕ್ಲಿಕ್ ಮಾಡಿಸ್ಕೊಂಡ್ಲು. ಇದಾದ ನಂತರ ನಮ್ಮ ಮೈದ್ನ ಅಂದರೆ ಅವರು ನನ್ನ ಮಗಳ ಕಾಕ, ನಮ್ಮ ಮನೆಯವರ ತಮ್ಮ ನೋಡಿ, ಅವ್ರು ಬಂದು ಮಗಳಿಗಾಗಿ ಒಂದು ಸರ್ಪ್ರೈಸ್ ಗಿಫ್ಟ್ ಕೂಡ ಕೊಟ್ಟರು ನೋಡಿ. ಅದೇನಂತ ಹೇಳಿ ತೋರಿಸ್ತೀನಿ ನೋಡಿ ನಿಮಗೂ ಕೂಡ. ಯಾಕಂದರೆ ಅವಳು ಸೆಕೆಂಡ್ ಪಿ ಯು ಸಿ ಮುಗೀತಲ್ಲ, ಹಾಗಾಗಿ ಅವ್ರ ಕಡೆಯಿಂದ ಅಂದರೆ ಅವ್ರ ಅಂಕಲ್ ಕಡೆಯಿಂದ ನನ್ನ ಮಗಳಿಗೆ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು ನೋಡಿ. ಮೊಬೈಲ್ ಗಿಫ್ಟ್ ಕೊಟ್ಟಿದ್ದಾರೆ, ತೋರಿಸ್ತಾ ಇದ್ದಾಳೆ ನೋಡಿ. ಅವಳಿಗೂ ಕೂಡ ತುಂಬ ಖುಷಿ ಆಯಿತು.
Wow, super.
ತೋರ್ಸು.
ತೆಗಿಲಿ ಹೊರಗ.
ಹಾ.
ಹ್ಮ್ ಹಿಂಗ ಅಡ್ವರ್ಟೈಸ್ ಕೊಟ್ಟಂಗ್ ಕೊಡು. ಹಾ.
ಹಿಂದಿ.
ಹ್ಮ್.
ಕಲರ್ ಇಷ್ಟ ಆಯ್ತಾ?
ಹ್ಮ್ ಹ್ಮ್ ಕಾಕಾಗ್ thanks ಕೊಡು.
ಹಾ, ಚಂದ.
ಹ್ಮ್ ಹ್ಮ್ hmm.
Thank you so much.
Gift ನೋಡಿಬಿಟ್ಟು ಮಗಳಿಗೆ ತುಂಬ ಖುಷಿ ಆಯಿತು ನೋಡಿ. ಅದಾದ ನಂತರ ಇದು ನೆಕ್ಸ್ಟ್ ಡೇ ನಮ್ಮ ಡೈಲಿ ರುಟೀನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನಾನು. ಏನು ಮಗಳು ಊರಿಗೆ ಹೋಗಿ ನಂತರ ಇದು ನೆಕ್ಸ್ಟ್ ಡೇ ಅಂತಲೇ ಹೇಳ್ಬೋದು. ಸ್ನಾನ ಪೂಜೆ ಅದೆಲ್ಲ ಆಗಿತ್ತು. ಈಗ ಅಡುಗೆ ಕೂಡ ಸ್ವಲ್ಪ ಪ್ರಿಪೇರ್ ಮಾಡಬೇಕಾಗಿತ್ತು ನೋಡಿ. ನಾನು ಬೆಳಗ್ಗೆನೇ ಎಲ್ಲ ಅಡುಗೆ ಮುಗಿಸ್ಬಿಟ್ಟಿರ್ತೀನಿ, ಯಾಕಂದರೆ ಚಿಕ್ಕ ಮಗಳಿಗೆ ಬಾಕ್ಸ್ ಅದೆಲ್ಲ ಹಾಕಬೇಕಲ್ಲ, ಟಿಫನ್ನು ಕೂಡ ಎಲ್ಲ ಬೆಳಗ್ಗೆನೇ ರೆಡಿ ಮಾಡಿಟ್ಟಿರ್ತೀನಿ. ನಂತರ ನಂದು ಪೂಜೆ ಅದೆಲ್ಲ ಆದ ನಂತರ ಟಿಫಿನ್ ಮಾಡಿ ಮಧ್ಯಾಹ್ನ ಸ್ವಲ್ಪ ಅನ್ನ ಅದೇನಾದರೂ ಮಾಡ್ಕೊಳ್ಳೋದಿದ್ದರೆ ಅಷ್ಟೇ ನಾನು ಅನ್ನ ಚಪಾತಿ ಈ ರೀತಿಯಾಗಿ ಬಿಸಿಯಾಗಿ ಮಾಡ್ಕೊಂಡಿರ್ತೀನಿ ನೋಡಿ.
ನೋಡ್ತಾ ಇರ್ಬೋದು ಪೂಜೆ ಕೂಡ ಸ್ವಲ್ಪ ಹೂವೆಲ್ಲ ಮನೆ ಹತ್ರ ಮಾರಲಿಕ್ಕಾಗಿ ಬಂದಿತ್ತು, ಹಾಗಾಗಿ ತೊಗೊಂಡು ಪೂಜೆ ಕೂಡ ಈ ರೀತಿಯಾಗಿ ಮಾಡಿದ್ದೆ ನಾನು. ಇವಾಗ ಮಧ್ಯಾಹ್ನ ಊಟಕ್ಕೆ ನಾನು ಸಾರಿ ಬೆಳಗ್ಗೆನೇ ಮಾಡಿದ್ದಿತ್ತು, ಹಾಗೆ ವಿಡಿಯೋ ಕೂಡ ಇತ್ತಲ್ಲ, ಹಾಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇವತ್ತು ನಾನು ಚಪಾತಿಗೆ ಪಲ್ಯ ಬಂದು ಎಣ್ಣೆಗಾಯಿ ಹೀರಿಕಾಯಿ ಪಲ್ಯ ಅಂತ ಹೇಳಿ ಮಾಡ್ತೀವಿ ನೋಡಿ. ಆಲ್ರೆಡಿ ನನ್ನ ಹಳೆ ವೀಡಿಯೋದಲ್ಲೆಲ್ಲ ತುಂಬ ಇದೆ ವೀಡಿಯೋಸ್ಗಳೆಲ್ಲ, ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಹಾಗೆ ಭಾಳ ದಿನ ಆಯ್ತಲ್ಲ, ಇನ್ನೊಮ್ಮೆ ನಾನು ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿದ ನಂತರ ಸ್ವಲ್ಪ ಕರಿಬೇವು ಕೂಡ ಹಾಕಿ ನಂತರ ಈಗ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ ನೋಡಿ ಒಗ್ಗರಣೆಗೆ ನಾನು. ಏನು ಮಸಾಲ ಎಲ್ಲ ಫಿಲಪ್ ಮಾಡ್ತೀವಲ್ಲ, ಅಂದರೆ ಹೀರಿಕಾಯಿ ಎಣ್ಣೆಗಾಯಿ ಮಾಡಬೇಕಾದ್ರೆ ಅದೇನು ನಾನು ಡೀಟೇಲಾಗಿ ತೋರಿಸಿಲ್ಲ. ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ, ನಾನು ಮತ್ತು ರೆಸಿಪಿ ಕೂಡ ಇನ್ನೊಮ್ಮೆ ನಾನು ಶೇರ್ ಮಾಡ್ತೀನಂತ ನಿಮ್ಮ ಜೊತೆಗೆ. ನಾನು ಸಿಂಪಲ್ಲಾಗಿ ಏನು ಎಣ್ಣೆ ಬದ್ನೆಕಾಯಿ ಪಲ್ಯ ಮಾಡ್ತೀವಲ್ಲ, ಅದೇ ಎಲ್ಲ ಮಸಾಲ ಕೂಡ ನಾವು ಇದರಲ್ಲೇ ಅಂದರೆ ಹೀರಿಕಾಯಲ್ಲೇ ಫಿಲಪ್ ಮಾಡ್ಕೋಬೋದು ನೋಡಿ. ಹಾಗಾಗಿ ನಾನೀಗ ಡೈರೆಕ್ಟಾಗಿ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆದರೆ ಯಾರೂ ನೋಡೋದಿಲ್ಲ ನೋಡಿ, ಹಾಗಾಗಿ ನಾನು ಫಿಲಪ್ ಮಾಡೋದೇನು ತೋರಿಸ್ಲಿಲ್ಲ. ಮಿಕ್ಸಿಗೆ ಬಂದು ನಾನು ಶೇಂಗಾ, ಎಳ್ಳು, ನಂತರ ಸ್ವಲ್ಪ ಒಣ ಕಬ್ ಕೊಬ್ಬರಿ ಕೂಡ ಇದೆಲ್ಲ ಸೇ ಸ್ವಲ್ಪ ಬಿಸಿಯಾಗಿ ಬಿಸಿ ಮಾಡಿಬಿಟ್ಟು ನಂತರ ಈಗ ತಣ್ಣಗಾದ ನಂತರ ಮಿಕ್ಸಿಗೆ ಹಾಕಿಬಿಟ್ಟು ಖಾರದ ಪುಡಿ, ಉಪ್ಪು, ನಂತರ ಜೀರಿಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ನೋಡ್ತಾ ಇರ್ಬೋದು. ತೋರಿಸ್ತಾ ಇದ್ದೀನಿ ಮಸಾಲ ಕೂಡ ನಾನು. ಇದೆಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀವು ಎಣ್ಣೆ ಆದರೂ ಹಾಕ್ಬೋದು, ಇಲ್ಲ ನೀರಾದರೂ ಹಾಕಿ ಮಿಕ್ಸ್ ಮಾಡಿ ಈ ರೀತಿಯಾಗಿ ಹೀರಿಕಾಯಿನ ತುಂಡಾಗಿ ಮಾಡಿಕೊಂಡು ನೀವು ಸ್ವಲ್ಪ ಅದರಲ್ಲಿ ಫಿಲಪ್ ಮಾಡಿಕೊಂಡ್ರೆ ಆಯ್ತು ನೋಡಿ. ಒಗ್ಗರಣೆಗೆ ನೀವು ಮೇಲೆ ಬಂದು ಕೊತ್ತಂಬರಿ ಈ ರೀತಿಯಾಗಿ ಹಾಕ್ಬೋದು. ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡಿ ಮಾಡಲಿಕ್ಕಾಗಿ ಒಂದು ಐದು ನಿಮಿಷ ಬಿಡಬೇಕು ನೋಡಿ. ಅದಾದ ನಂತರ ಚೆನ್ನಾಗಿ ಅದು ಹೀರಿಕಾಯಿ ಅದೆಲ್ಲ ಬೆಂದ ನಂತರ ಸ್ವಲ್ಪ ನೀರು ಹಾಕಿಬಿಟ್ಟು ನೀವು ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಏನು ಮಸಾಲ ಎಕ್ಸ್ಟ್ರಾ ಉಳೀತು ಅಂತಂದರೆ ಕೊನೆಗೆ ನೀವು ರೆಡಿ ಆಗಿದೆಪ್ಪ ಈ ಹೀರಿಕಾಯಿ ಪಲ್ಯ ಅಂತಂದರೆ, ಪಲ್ಯ ಅಂದ್ರೇ ಎಣ್ಗಾಯಿ ಪಲ್ಯ ರೆಡಿ ಆಗಿದೆ ಅಂತ ಅನ್ನೋ ಟೈಮ್ನಲ್ಲಿ ನೀವು ಅದೇನು ಮಸಾಲೆ ಇರುತ್ತಲ್ಲ ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ನೀವು ಮೇಲ್ಗಡೆ ಹಾಕಿದರೆ ಒಂದೆರಡು ನಿಮಿಷ ಬೆಂದ ನಂತರ ನೀವು ಗ್ಯಾಸ್ ಆಫ್ ಮಾಡ್ಕೋಬೋದು ನೋಡಿ. ಹಾಗೆ ನಾನು ಕೂಡ ಸ್ವಲ್ಪ ಟೀ ಆದರೂ ಕುಡಿಯೋಣ, ಯಾಕಂದರೆ ಸ್ವಲ್ಪ ತಲೆಸೂಲೆ ಆಗಿತ್ತು ನೋಡಿ, ಯಾಕಂದರೆ ಬೇರೆ ನೈಟೆಲ್ಲ ನಿದ್ದೆ ಇರಲಿಲ್ಲ ನನಗೆ. ಹಾಗಾಗಿ ಒಂದು ಸ್ವಲ್ಪ ಟೀ ಆದರೂ ಕುಡಿಯೋಣ ಅಂತ ಅಂದ್ಕೊಂಡು ಸ್ವಲ್ಪ ಟೀ ಕುಡಿದ್ಬಿಟ್ಟು, ಯಾಕಂದರೆ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ ನಾನು, ಟೀ ಅದು ಮಾಡ್ಕೊಂಡಿದ್ದೆ ನೋಡಿ. ಮಗಳಿಗೆ ಕೂಡ ಕೊಟ್ಟಿದ್ದೆ ನಾನು, ಸ್ನಾನಕ್ಕೆ ಕೂಡ ಹೋಗಿದ್ಲು ಅವಳು, ಅವಳಿಗೂ ಕೂಡ ಟಿಫನ್ನು ರೆಡಿ ಮಾಡಿದ್ದಿತ್ತು ಆವಾಗಲೇ. ಅವಳು ಸ್ನಾನ ಮಾಡಿ ಬಂದ ತಕ್ಷಣವೇ ಟಿಫನ್ ಮಾಡ್ಕೊಂಡ್ಬಿಡ್ತಾಳೆ ನೋಡಿ. ಅಷ್ಟರಲ್ಲೇ ನಾನು ಒಂದು ಸ್ವಲ್ಪ ಇದು ಪಲ್ಯಕ್ಕೆಲ್ಲ ಒಗ್ಗರಣೆ ಅದೆಲ್ಲ ಹಾಕಿಬಿಟ್ಟು ನಂತರ ಚಪಾತಿ ಮಾಡಿ ಅವಳಿಗೆ ಬಾಕ್ಸಿಗೆ ಕೂಡ ಹಾಕಿ ಕಳ್ಸೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಗ ಇದ್ದರೆ ಎಲ್ಲ ಕೆಲಸ ಆಗ್ತಾವೆ ನೋಡಿ. ಕಾಲೇಜ್ ಇಲ್ಲ ನಂತರ ಲೇಟಾಗಿ ಎದ್ವಿ ಅಂತಂದರೆ ಕೆಲಸ ಕೂಡ ಕಂಪ್ಲೀಟ್ ಆಗೋದಿಲ್ಲ ನೋಡಿ. ತೋರಿಸ್ತಾ ಇದ್ದೀನಿ ಸ್ವಲ್ಪ ಕೊತ್ತಂಬರಿ, ನಂತರ ಲಾಸ್ಟಿಗೆ ಹಾಕೋಣ ಅಂತ ಇಟ್ಟಿದ್ದೀನಿ ನಾನು. ಈ ಮಸಾಲ ಕೂಡ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಹಾಕಬೇಕು. ಡೈರೆಕ್ಟಾಗಿ ಇದೇ ರೀತಿಯಾಗಿ ಹಾಕಿಬಿಟ್ರೆ ಅದು ಎಲ್ಲ ಸೀದೋಗ್ಬಿಡುತ್ತೆ ನೋಡಿ. ಹಾಗಾಗಿ ನಾನು ಈಗ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಚಟ್ನಿ ಕೂಡ ಮಾಡೋಣ ಅಂಥೇಳಿ, ಅಂದರೆ ಪಡ್ಡಾದರೂ ದೋಸೆ ಆದರೂ ಮಾಡಿರ್ತೀನಲ್ಲ ನಾನು, ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಕೂಡ ಮಾಡೋಣ. ನಮ್ಮನೆಯವ್ರು ಕೂಡ ಸ್ವಲ್ಪ ಬೇಗನೆ ಒಂಬತ್ತು ಒಂಬತ್ತುವರೆಗೆ ಟಿಫನ್ ಮಾಡಿಬಿಡ್ತಾರೆ ನೋಡಿ ಒಂದೊಂದು ಟೈಮು. ಹಾಗಾಗಿ ನಾನು ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಚಟ್ನಿ ಕೂಡ ಮಾಡೋಣ ಅಂಥೇಳಿ. ನೋಡ್ತಾ ಇರ್ಬೋದು, ಹಿಟ್ಟು ಎಷ್ಟು ಬೇಕು ಅಷ್ಟು ಒಂದು ಪಾತ್ರೆಗೆ ತಕ್ಕೊಂಡು ಉಪ್ಪು ಸೋಡಾ ಇದೆಲ್ಲ ಹಾಕಿಬಿಟ್ಟು ಕಲಸಿಡ್ತೀನಿ ನೋಡಿ. ಅಷ್ಟಕ್ಕೆ ಹಾಕಿಬಿಟ್ರೆ ಕೆಟ್ಟೋಗ್ಬಿಡುತ್ತೆ, ಇಲ್ಲಿ ಹುಳಿ ಜಾಸ್ತಿ ಬಂದುಬಿಡುತ್ತೆ ಅಂಥೇಳಿ ನಾನು ಎಷ್ಟು ಬೇಕು ಅಷ್ಟೇ ಹಿಟ್ಟಿಗೆ ನಾನು ಸ್ವಲ್ಪ ಉಪ್ಪು ಸೋಡಾ ಸ್ವಲ್ಪ ಸಕ್ಕರೆ ಅದೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಂತ ನೋಡ್ತಾ ಇರ್ಬೋದು ನೀವು. ಯಾಕಂದರೆ ಬೆಳಿಗ್ಗೆ ಬೇಗ ಬೇಗನೆ ಆಗಬೇಕಾಗುತ್ತೆ ಕೆಲಸ ಎಲ್ಲ, ಇಲ್ಲಾಂದರೆ ಲೇಟ್ ಆಗಿಬಿಟ್ರೆ ಮಗ ಮಕ್ಕಳಿಗೆ ಕೂಡ ಕಾಲೇಜಿಗೆ ಹೋಗಬೇಕಾದ್ರೆ ಲೇಟ್ ಆಗುತ್ತೆ. ಹಾಗಾಗಿ ಚಟ್ನಿ ಪಡ್ಡು ಮಾಡೋಣ ಅಂತ ಇವತ್ತು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ನಾನು. ಮಿಕ್ಸಿ ಕೂಡ ಹಾಕಬೇಕು, ಯಾಕಂದರೆ ಕರೆಂಟ್ ಹೋದರೆ ಅದು ಒಂದು ಪ್ರಾಬ್ಲಮ್ಮೇ ನೋಡಿ. ಹಾಗಾಗಿ ಬೇಗ ಬೇಗನೆ ಒಂದೊಂದೇ ಕೆಲಸನೂ ಮಾಡ್ತಾಯಿದ್ದೀನಿ. ಹಾಗೆ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ ಆಲ್ರೆಡಿ ನಾನು. ಯಾಕಂದರೆ ಒಂದು ಹಾಫ್ ಆನ್ ಅವರ್ ಮೊದಲೇ ನಾವು ಚಪಾತಿ ಹಿಟ್ಟು ಕಲಸಿಟ್ರೆ ಚೆನ್ನಾಗಿ ನೆಂದಿರುತ್ತೆ ನೋಡಿ, ಚಪಾತಿ ಕೂಡ ಮೆತ್ತಗಾಗಿ ಸ್ಮೂತಾಗಿ ಬರ್ತಾವೆ. ಹಾಗಾಗಿ ನಾನು ಯಾವಾಗಲೂ ಒಂದು ಹತ್ತು ನಿಮಿಷ, ಒಂದು ಅರ್ಧ ತಾಸಾದರೂ ಟೈಮ್ ಇದ್ದರೆ ಒಂದು ಅರ್ಧ ತಾಸು ಬಿಡ್ಬೋದು ನೋಡಿ, ಇಲ್ಲಾಂದರೆ ಒಂದು ಹತ್ತು ನಿಮಿಷ ಆದರೂ ಬಿಡಬೇಕಾಗುತ್ತೆ ನೀವು. ಹಾಗೆ ಮೊಸರನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ಚಪಾತಿ, ಬಕ್ರಿ, ರೊಟ್ಟಿ, ನಂತರ ತಾಲಿಪಟ್ಟಿ ಏನು ಹಿಂಗೆ ಕಳಿಸ್ತೀವಲ್ಲ ಮಗ ಮಗಳಿಗೆ, ಮಧ್ಯಾಹ್ನ ಒಂದು ತುತ್ತು ಅನ್ನ ಊಟ ಮಾಡಿದರೆ ಸಮಾಧಾನ ಇರುತ್ತೆ ಅಂಥೇಳಿ ನಾನು ಪ್ರತಿ ಸರಿ ಆದ್ರೂ ಕೂಡ ಸ್ವಲ್ಪ ಮೊಸರನ್ನ ಜೊತೆಗೆ ಕಳಿಸಿರ್ತೀನಿ ನೋಡಿ ಬಾಕ್ಸಿಗೆ ಮಗಳಿಗೆ. ಚಪಾತಿ ಪಲ್ಯ ನಂತರ ಮೊಸರನ್ನ ಕೂಡ ಅವಳು ಬಾಕ್ಸಿಗೆ ಇವತ್ತು ತೊಗೊಂಡು ಹೋಗ್ತಾಳೆ. ಅದಾದ ನಂತರ ಪಡ್ಡು ಮಾಡ್ತಾಯಿದ್ದೀನಿ. ಪಡ್ಡು ನಂತರ ಚಟ್ನಿ ಕೂಡ ಟಿಫನ್ ಮುಗಿಸ್ಬಿಟ್ಟೆನೆ ಹೋಗ್ತಾಳೆ ನೋಡಿ. ಯಾಕಂದರೆ ನಮಗೂ ಕೂಡ ಹೇಳ್ತೀನಲ್ಲ, ಪ್ರತಿ ವೀಡಿಯೋದಲ್ಲೂ ಕೂಡ ನಾನು ಶೇರ್ ಮಾಡ್ತಾನೆ ಇರ್ತೀನಿ ನಿಮ್ಮ ಜೊತೆಗೆ. ಮಕ್ಕಳು ತಿಂದ್ರೇ ನಮಗೆ ಸ್ವಲ್ಪ ಖುಷಿ ನೋಡಿ. ಹಾಗಾಗಿ ಸ್ವಲ್ಪ ಮಾಡಿರ್ತೀವಿ, ನಮ್ಮ ಕರ್ತವ್ಯ ಮಾಡೋದು ಮಾಡಿರ್ತೀವಿ. ಹಾಗಾಗಿ ನೋಡಿ ಈಗ ಒಂದು ಸ್ವಲ್ಪ ಮಸಾಲಕ್ಕೆ ನೀರೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಡೈರೆಕ್ಟಾಗಿ ನೀವು ಅದೇ ರೀತಿಯಾಗಿ ಮಸಾಲ ಏನು ಮಾಡಿ ಇಟ್ಕೊಂಡಿದ್ದೀನಿ ಹಾಕಬಾರ್ದು, ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಾಕಬೇಕು. ಅಂದರೆ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ನೋಡಿ. ಹಾಗಾಗಿ ಹುಣಸೆಹಣ್ಣು ಕೂಡ ನಾನು ಸ್ವಲ್ಪ ಹಾಕಿರ್ತೀನಿ, ಯಾಕಂದರೆ ಹುಳಿ ಉಪ್ಪು ಖಾರ ಎಲ್ಲ ಇದ್ರೇ ಟೇಸ್ಟ್ ನೋಡಿ. ಪಲ್ಯ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಹೀರಿಕಾಯಿ ಭಾಳ ಹೊತ್ತೇನು ಬೇಯೋದು ಬೇಕಾಗಂಗಿಲ್ಲ, ಎಣ್ಣೆಯಲ್ಲೇ ನಾನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡಿದ್ದಿತ್ತು. ಹಾಗೆ ಮಸಾಲ ಸ್ವಲ್ಪ ನೀ ಹುಣಸೆಹಣ್ಣಿಂದು ನೀರು ಕೂಡ ಹಾಕ್ತಾಯಿದ್ದೀನಿ ನಾನೀಗ. ಒಂದೆರಡು ನಿಮಿಷ ಇದ್ದಾಗ ನಾವು ಈ ರೀತಿಯಾಗಿ ಹಾಕಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ರೆ ಪಲ್ಯ ಕೂಡ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನನಗಂತೂ ತುಂಬ ಇಷ್ಟ ರೊಟ್ಟಿ ನಂತರ ಚಪಾತಿ ಈ ರೀತಿಗೆ, ನಂತರ ಬಿಸಿ ಅನ್ನ ಕೂಡ ತುಂಬ ಟೇಸ್ಟಿಯಾಗಿ ಇರುತ್ತೆ ನೋಡಿ. ನೀವು ಮಾಡ್ಕೊಳ್ಳಿ ಒಮ್ಮೆ ಅಂತ ಕೇಳ್ ಹೇಳ್ತೀನಿ ನೋಡಿ. ಎಲ್ಲರೂ ಮಾಡ್ತಾರೆ, ಬಟ್ ಸ್ವಲ್ಪ ಮಾಡೋ ರೀತಿ ಚೇಂಜ್ ಇರುತ್ತೆ, ಹಾಗಾಗಿ ಹೇಳ್ತಾಯಿದ್ದೀನಿ.
ಬೇರೆಯವರು ಒಬ್ಬೊಬ್ಬರು ನೋಡಿದ್ದೀನಿ ನಾನು ಆಲ್ ಆಲ್ಮೋಸ್ಟ್ ಆಲ್ ಜಾಸ್ತಿ. ಇದಕ್ಕೆ ಏನು ಗುರಳ್ ಪುಡಿ ಅಂಥೇಳಿ ಸಿಗುತ್ತೆ, ಮಾಡ್ತಾರೆ ನೋಡಿ ಮನೇಲಿ ಸಪ್ಪಂದು ಗುರಳ್ ಪುಡಿ ಅಂಥೇಳಿ, ಅದು ಕೂಡ ಹಾಕ್ತಾರೆ. ಬಟ್ ನಾನೇನು ಹಾಕೋದಿಲ್ಲ ಇದಕ್ಕೆ. ಹೇಳಿದ್ನೆಲ್ಲ, ಎಳ್ಳು, ನಂತರ ಶೇಂಗಾ, ಒಣ ಕೊಬ್ಬರಿ ಇಷ್ಟನ್ನೇ ನಾನು ಹಾಕೋದು ನೋಡಿ ಪಲ್ಯಕ್ಕೆ. ಸ್ವಲ್ಪ ಒಂದು ಹದಿನೈದು ದಿನಕ್ಕೆ ಆಗಷ್ಟು ನಾನು ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಯಾಕಂದರೆ ಬೇಕಂದಾಗ ಅವಸರ ಆಗಿ ನಮ್ಗೆ ಮಾಡ್ಕೊಳ್ಳಿಕ್ಕೆ ಆಗಂಗಿಲ್ಲ ನೋಡಿ. ಒಂದು ಹದಿನೈದು ದಿನ ಆದರೂ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ, ಬಾಕ್ಸ್ನಲ್ಲಿ ಹಾಕಿಟ್ರೆ ಏನೂ ಕೆಡೋದಿಲ್ಲ ನೋಡಿ. ಹಾಗಾಗಿ ನೋಡಿ ತ ಪಲ್ಯ ಮಾತ್ರ ತುಂಬ ಟೇಸ್ಟಿಯಾಗಿ ಬಂದಿದೆ. ಈಗ ನಿಮ್ಗೆ ನೀರು ಥರ ಅಂತ ಅನಿಸ್ಬೋದು, ಬಟ್ ನಾವು ಊಟ ಮಾಡಬೇಕಾದ್ರೆ ಕ್ವಾಂಟಿಟಿಯಾಗಿ ಗಟ್ಟಿಯಾಗಿ ಚೆನ್ನಾಗಿ ಬಂದಿತ್ತು ನೋಡಿ. ಮಗಳಿಗೆ ಕೂಡ ಬಾಕ್ಸ್ ರೆಡಿ ಆಯ್ತು ನೋಡಿ. ಯಾಕಂದರೆ ಟೈಮ್ ಆಗುತ್ತಲ್ಲ, ಅದರಲ್ಲೇ ನಾನು ಸ್ವಲ್ಪ ಸ್ವಲ್ಪನೇ ಆದಷ್ಟು ನಾನು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ದೆ ನೋಡಿ. ಈಗ ಮಗಳದ್ದು ಬಾಕ್ಸ್ ಕೂಡ ರೆಡಿ ಆಯಿತು. ಟಿಫಿನ್ ಕೂಡ ಕುತ್ಕೊಂಡಿದ್ದಾಳೆ ಅವಳು ಆಲ್ರೆಡಿ. ಪಲ್ಯ, ಚಪಾತಿ, ನಂತರ ಮೊಸರನ್ನ ಕೂಡ ರೆಡಿ ಮಾಡಿಟ್ಟಿದ್ದೆ ನಾನು. ಇಷ್ಟ ಆದರೆ ಸ್ವಲ್ಪ ಒಂದು ಕೆಲಸ ಮುಗೀತ ನೋಡಿ. ಮಗಳು ಕಾಲೇಜಿಗೆ ಕಳಿಸಿದ ನಂತರ ನನ್ನ ಕೆಲಸಗಳು ಮತ್ತೆ ಸ್ಟಾರ್ಟ್ ಆಗ್ತಾವ ಅಂತಲೇ ಹೇಳ್ಬೋದು. ಅವಳು ಹೋದ ನಂತರ ಮತ್ತೆ ಸ್ವಲ್ಪ ಆರಾಮ್ಸೆ ಮೊದಲು ಕುತ್ಕೊಂಡು ಟೀ ಅದೆಲ್ಲ ಕುಡಿದು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿಬಿಟ್ಟು ನಂತರ ಮುಂದಿನ ಕೆಲಸ ಕೂಡ ನಾನು ಸ್ಟಾರ್ಟ್ ಮಾಡ್ಕೋತೀನಿ ಅಂತಲೇ ಹೇಳ್ಬೋದು. ಕಾಲೇಜಿನಲ್ಲಿ ಇವತ್ತು ಕಲರ್ ಡ್ರೆಸ್ ಇತ್ತು ನೋಡಿ ಅವಳಿಗೆ, ಹಾಗಾಗಿ ಹೊಸದಾಗಿ ಸ್ಯಾಂಡಲ್ಸ್ ಕೂಡ ತೊಗೊಂಡಿದ್ಲು. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ ನೋಡಿ. ಇವತ್ತಿನ ಡ್ರೆಸ್ಸಿಗೆ ಅವಳಿಗೆ ಮ್ಯಾಚಿಂಗ್ ಕೂಡ ಆಗಿತ್ತದು ಸ್ಯಾಂಡಲ್ಸ್ ಅಂತಲೇ ಹೇಳ್ಬೋದು. ನಾನು ಕೂಡ ವೀಡಿಯೋ ಮಾಡ್ಕೋತಾ ಇದ್ದೆ, ಬಟ್ ಮಗಳು ಒಂದೊಂದು ಟೈಮ್ ಖುಷಿಯಿಂದ ಇರ್ತಾಳೆ, ಒಂದೊಂದು ಟೈಮ್ ಬೇಡಮ್ಮ ಅಂತಲೇ ಹೇಳ್ತಾಳೆ ನೋಡಿ. ಆದರೂ ಇರಲಿ ಬಿಡು, ಅಮ್ಮ ಯೂಟ್ಯೂಬ್ ಮಾಡ್ತಾಳಲ್ಲ ಅಂಥೇಳಿ ಸ್ವಲ್ಪ ಸಪೋರ್ಟ್ ಕೂಡ ಮಾಡ್ತಾಳೆ ನೋಡಿ. ಪಾಪ ನಾನು ಟೈಮ್ ಆಗಿತ್ತು, ಆದರೂ ಕೂಡ ಒಂದು ವೀಡಿಯೋ ಫೋಟೋ ಬಾ ಅಂತಂದಿದ್ದಕ್ಕೆ ಬಂದು ಈ ರೀತಿಯಾಗಿ ತೆಗ್ಸ್ಕೊಂಡು ನೋಡಿ. ಖಾಲಿ ಆಯ್ತು.
ಚಾರ್ಜಿಗೆ ಮೊಬೈಲ್.
ಹಾಂ, ಏನು ಸೈಡ್ ಹೋಗಿ, ಸೈಡು ಬಾಯಮ್ಮ. ಊಟ ಕಂಪ್ಲೀಟ್ ಮುಗಿಸೋದು. ಮಗಳು ಕಾಲೇಜಿಗೆ ಹೋದ ನಂತರ ನಾನು ಯಾವುದೇ ವೀಡಿಯೋ ಮಾಡ್ಕೊಳ್ಳಿಲ್ಲ ನೋಡಿ, ಯಾಕಂದರೆ ಸ್ವಲ್ಪ ರೆಸ್ಟ್ ಬೇಕಾಗಿತ್ತು ನನಗೆ, ಬೇರೆ ಕೆಲಸ ಕೂಡ ಇತ್ತು. ಹಾಗಾಗಿ ನಾನು ಮಧ್ಯಾಹ್ನ ಕೂಡ ಸ್ವಲ್ಪ ಬಿಸಿ ಚಪಾತಿ ಮಾಡಿಕೊಂಡು ನಂತರ ಪಲ್ಯ ಜೊತೆಗೆ ಒಂದೆರಡು ಬಾಳೆಹಣ್ಣಿದ್ದು ಅದು ಕೂಡ ನಾನು ಈಗ ಸೀಕರಣೆ ಅದೆಲ್ಲ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಕೂಡ ಕುತ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಕೂಡ ಊಟ ಮುಗಿಸಿದ್ರು ನೋಡಿ. ಅವ್ರದ್ದು ಆದ ನಂತರ ಈಗ ನಾನು ಊಟ ಕೂಡ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.